ranebennuriನ ಜನತೆಗೆ ನಮಸ್ಕಾರ. ranebennuriನಿಂದ ಕೇವಲ ಹದಿನೈದು ಕಿಲೋಮೀಟರ್ ದೂರದಲ್ಲಿರುವಂತಹ ranebennuriನ ಕಪ್ಪತಗುಡ್ಡ ಎಂದೇ ಪ್ರಸಿದ್ಧಿ ಪಡೆದುಕೊಂಡಿರುವ ಬೆಟ್ಟ ಮಲ್ಲಪ್ಪನ ಗುಡ್ಡದ ಒಂದಿಷ್ಟು ರೋಮಾಂಚನಕಾರಿಯಾದಂತಹ ದೃಶ್ಯಗಳನ್ನು ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಆರೆಮಲ್ಲಾಪುರ, ಐರಣಿ ಹಾಗೂ ಚಳಗೇರಿ ಕರೂರು ಗ್ರಾಮಗಳ ಮಧ್ಯಭಾಗದಲ್ಲಿ ಕಂಡುಬರುವಂತಹ ಈ ಗುಡ್ಡ ಮಳೆಗಾಲದಲ್ಲಿ ಮನೋಮೋಹಕವಾಗಿ ಗೋಚರಿಸುತ್ತದೆ. ಸುತ್ತಲೂ ಹಚ್ಚ ಹಸಿರಿನಿಂದ ಕೂಡಿದ್ದು ಅನೇಕ ರೀತಿಯ ಸಸ್ಯ ಪ್ರಭೇದಗಳನ್ನು ಹೊಂದಿರುವಂತಹ ಈ ಜಾಗದಲ್ಲಿ ಮೊಲ, ಜಿಂಕೆ, ಕಾಡು ಹಂದಿ, ನವಿಲು, ನರಿಗಳು ಹೀಗೆ ಸಾಮಾನ್ಯವಾಗಿರುವಂತಹ ಪ್ರಾಣಿ ಪ್ರಭೇದಗಳು ಕೂಡ ಕಂಡುಬರುತ್ತದೆ. ranebennuriನ ಜನತೆ ಪ್ರವಾಸಕ್ಕೆಂದು ದೂರದ ಮಡಿಕೇರಿ, ಚಿಕ್ಕಮಗಳೂರು ಹೀಗೆ ಮಲೆನಾಡಿನ ಭಾಗಕ್ಕೆ ಹೋಗುವ ಬದಲು ನಿಮ್ಮ ಪಕ್ಕದಲ್ಲೇ ಇರುವಂತಹ ಈ ಬೆಟ್ಟಕ್ಕೆ ಬಂದರೆ ನೆಮ್ಮದಿಯಾಗಿ ಒಂದಿಷ್ಟು ಕಾಲ ಸಮಯವನ್ನು ಕಳೆದು ಹೋಗಬಹುದಾಗಿದೆ. ಮಳೆಗಾಲದಲ್ಲಂತೂ ಈ ಸ್ಥಳ ಮತ್ತಷ್ಟು ಸೌಂದರ್ಯಮಯವಾಗಿ ನಿಸರ್ಗ ಪ್ರೇಮಿಗಳನ್ನು ಕೈಬೀಸಿ ಕರೆಯುವಂತೆ ಸೃಷ್ಟಿಯಾಗಿರುತ್ತದೆ.